ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರ ಸ್ನೇಹಿತರಿಗೆಲ್ಲರಿಗೂ ಕೂಡ ನಿಮ್ಗೆಲ್ಲರಿಗೂ ನಮಸ್ಕಾರ ಎಕ್ಸಿಟ್ ಪೋಲಲ್ಲಿ ಅದ್ರ ಬಗ್ಗೆ ಏನು ನಾವು ಊಹೆ ಮಾಡಿದ್ವೋ ಆ ಊಹೆ ತರಾನೇ ಎಕ್ಸಿಟ್ ಪೋಲ್ಗಳು ಈಗಾಗಲೇ ಇಂಡಿಯಾದಲ್ಲಿ ಎನ್ ಡಿ ಎ ಪಾರ್ಟಿಗೆ ಮುನ್ನೂರ ಎಪ್ಪತ್ತರಿಂದ ಮುನ್ನೂರ ಎಂಬತ್ತು ತೋರಿಸ್ತಾ ಇದ್ದಾರೆ ಬಟ್ ನನ್ನ ಒಂದು ಅಭಿಪ್ರಾಯ ನಾನೂರ್ ಗಡಿ ದಾಟಬಹುದಕ್ಕೂ ದಾಟ್ಬಹುದು ದಾಟಬಹುದು ಯಾಕೆಂದ್ರೆ ನಾನೂರು ಗಡಿ ದಾಟೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಎನ್ ಡಿ ಎ ನಾನೂರ್ ದಾಟುತ್ತೆ ಅಂತ ನನ್ನ ಅಭಿಪ್ರಾಯದಲ್ಲಿ ಕರ್ನಾಟಕದಲ್ಲಿ ಈಗಾಗಲೇ ಹದಿನೆಂಟರಿಂದ ಇಪ್ಪತ್ತೇನೋ ತೋರಿಸ್ತಾ ಆ ಮತ್ತೆ ಜೆಡಿಎಸ್ ಮೂರಕ್ ಮೂರು ಬರುತ್ತೆ ಎನ್ ಡಿ ಎ ಸೇರಿ ಎರಡು ಸೇರಿ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೂ ಬರ್ಬೋದು ನನ್ನ ಅಂದಾಜು ಕೋಲಾರ ಆಲ್ರೆಡಿ ಗೆದ್ದಾಗಿದೆ ನಮ್ಮ ಸ್ನೇಹಿತರೆಲ್ಲರೂ ಪಟಾಕಿ ಕೂಡ ಬಿಟ್ಟಿದ್ದಾರೆ ಇನ್ನೇನು ಸೆಲೆಬ್ರೇಷನ್ ಮಾಡೋದು ಒಂದೇ ಬಾಕಿ ಇರೋದು ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸೆಲೆಬ್ರೇಷನ್ ಕೂಡ ಮಾಡ್ತೀವಿ ಮೇ ಬಿ ಒಂದು ಲಕ್ಷ ಒಂದು ಕಾಲ್ ಲಕ್ಷ ಲೀಡ್ ಬರ್ಬೋದು ಮುಲ್ಬಾಗ್ಲು ಕೋಲಾರ ಶಾಸಕರ ಸವಾಲು ಅವರು ಸಿಕ್ಕಾಪಟ್ಟೆ ಹೇಳೋರಲ್ಲ ಅವರು ಒಂದು ಊಹೆ ತಕ್ಕಂಗೆ ಒಂದು ಆವರೇಜ್ ಮಾಡಿ ಅವ್ರ ಅಂದಾಜ್ ತಗೊಂಡೇ ಹೇಳಿದಾರೆ ಆಲ್ಮೋಸ್ಟ್ ಆಲ್ ಮಾಲೂರ್ಗಿನ್ನ ನೀರಿದ್ರೆ ಮುಲ್ಬಾಗ್ಲೆ ಮೀರೋದು ಶಾಸಕರ ಮಾತು ನಿಲ್ಲುತ್ತೆ ಆರಾಮಾಗಿ ಶಾಸಕರು ಕುಮಾರಣ್ಣ ಹತ್ರ ಹೋಗಿ ಮನೆಗೂ ಊಟ ಗಟ್ಟ ಊಟ ತಿಂಡಿ ತಿನ್ಕೊಂಡ್ ಬರ್ಬೋದು ಅದ್ರಲ್ಲೇನ್ ಸಂದೇಶ ಇಲ್ಲ ನಮ್ಮ ಕುಮಾರನ್ ಕುಮಾರಣ್ಣವ್ರಿಗೆ ನಾವು ನೀವು ಕೂಡ ಇದರಲ್ಲಿ ಎಲ್ಲರೂ ಕೂಡ ಭಾವಿಸೋದೇನಂದ್ರೆ ಈಗಾಗಲೇ ಕುಮಾರಣ್ಣವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾಗ ಏನು ನಮ್ಮ ಕೃಷಿಕರಿಗೆ ರೈತರಿಗೆ ಏನು ಯಾವ ತರಹದ ಸಲಹೆಗಳನ್ನು ಮಾಡ್ತಾ ಇದ್ರು ಯಾವ ತರಹ ಈ ನಮ್ಮ ರೈತರು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಕುಮಾರಣ್ಣವ್ರು ಏನು ಕಾನ್ಸೆಪ್ಟ್ ತರ್ತಾ ಇದ್ರು ಫಾರಿನ್ ಕಾನ್ಸೆಪ್ಟ್ ಎಲ್ಲ ರೈತ ಕೃಷಿಕರ ಫಾರಿನ್ ಕಾನ್ಸೆಪ್ಟ್ಗಳೆಲ್ಲ ತಂದು ಪರಿಚಯ ಮಾಡಿಸಿದ್ದೆ ಕುಮಾರಣ್ಣವರು ಈಗ ನಮ್ಮ ಆಸೆ ಇದೆ ಎಲ್ಲರದ ಆಸೆ ಕೂಡ ಕುಮಾರಣ್ಣ ಅವರು ಅತಿ ಹೆಚ್ಚಿನ ಮತಗಳಿಂದ ಅಲ್ಲೂ ಗೆಲ್ತಾರೆ ಕುಮಾರಣ್ಣ ಅವ್ರಿಗೆ ಕೇಂದ್ರದಲ್ಲಿ ಕೃಷಿ ಸಚಿವರ ಸ್ಥಾನ ಕೊಟ್ರೆ ಈ ಕೆ ಭಾರತ ದೇಶ ಇನ್ನಷ್ಟು ಕೃಷಿ ಮಾಧ್ಯಮದಲ್ಲಿ ಕೃಷಿ ಇದರಲ್ಲಿ ಇನ್ನೂ ಮುಂದೆ ಹೋಗ್ಬೋದು ಭಾರತ ದೇಶ ಅಂತ ನನ್ನ ಅಭಿಪ್ರಾಯ ಶಾಸಕರ ಕಾರ್ಯ ವೈಖರಿ ಆಗ ಈಗಾಗಲೇ ಒಂದು ವರ್ಷ ಕಳೆದಿದೆ ಒಂದು ವರ್ಷದಲ್ಲಿ ಉತ್ತಮ ಕೆಲಸಗಳಾಗಿದ್ದಾವೆ ಈಗ ಕೋಡ್ ಆಫ್ ಕಂಡಕ್ಟ್ ಬಂದು ಎರಡು ಮೂರು ತಿಂಗಳಿಂದ ಏನು ಮಾಡೋಕ್ಕಾಗಲಿಲ್ಲ ಶಾಸಕರು ತಯಾರಿದ್ದಾರೆ ಇದಾದ್ಮೇಲೆ ಮುಂದೆ ಮೋಸ್ಟ್ಲಿ ನಾ ಹೇಳಿದಾರೆ ಅವರೇ ಎಲ್ಲೋ ಹೇಳಿದ್ರು ನಾನು ಕೇಳಿದೆ ಎಲ್ಲ ಪಂಚಾಯತಿಗೂ ಭೇಟಿ ಮಾಡಿ ಎಲ್ಲೆಲ್ಲಿ ಏನೇನು ಇದೆಯೋ ಅದೆಲ್ಲ ಮಾಡಿ ಮುಗಿಸೋ ನಾ ಕೋಡ್ ಆಫ್ ಕಂಡಕ್ಟ್ ಆಗಿದೆ ಅಂತ ಆಗ ಆದ ನಂತರ ಅಂತ ಹೇಳಿದ್ದಾರೆ ಅವರು ಅವ್ರ ಕರ್ತವ್ಯ ಅವರು ವಿದ್ಯಾವಂತರು ಇದ್ದಾರೆ ಅವರು ಶಾಸಕರಾಗಿ ಏನೇನ್ ಮಾಡ್ಬೇಕು ಅವ್ರು ಮಾಡ್ತಾರೆ ಅಂತ ಭರವಸೆ ನಮ್ಗಿದೆ ಈಗ ಚುನಾವಣೆ ಬಂದ್ಮೇಲೆ ಬಂದ್ಮೇಲೆ ಈಗ ಒಂದೊಂದು ಚುನಾವಣೆ ಒಂದೊಂದು ತರ ಅನ್ನಲ್ವಾ ಈಗ ಲೋಕಲ್ ಚುನಾವಣೆಗಳು ಬೇರೆ ರಾಷ್ಟ್ರೀಯ ಚುನಾವಣೆಗಳು ಬೇರೆ ಕೇಂದ್ರ ಚುನಾವಣೆ ಬೇರೆ ಇದಾದ ನಂತರ ಲೋಕಲ್ ಅಂದ್ರೆ ಲೋಕಲ್ ಜನಕ್ಕೆ ಸಂಬಂಧಪಟ್ಟಿದ್ದೆ ಬರುತ್ತೆ ಅವಾಗ ಬದಲಾವಣೆಗಳಾಗ್ಬಹುದು ಮೇಸ್ಟ್ ಮೇ ಬಿ ಅವ್ರವ್ರ ಪಾರ್ಟಿ ಸಿದ್ಧಾಂತಗಳು ಅವ್ರವ್ರಿಗೆ ಇರುತ್ತೆ ನನ್ನ ಜೆಡಿಎಸ್ ಪಕ್ಷದ್ದು ನನ್ನ ಪಾರ್ಟಿ ಸಿದ್ಧಾಂತ ನನಗೂ ಇದೆ ಮೈತ್ರಿ ಸಂಬಂಧಗಳು ಈಗಾಗ್ಲೇ ನೋಡಿ ಎರಡನೇ ಎಲೆಕ್ಷನ್ ಇದು ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಚುನಾವಣೆ ಇವತ್ತು ನಡೀತಾ ಇದೆ ಈಗಾಗ್ಲೇ ನಾನ್ ಕೂಡ ಸ್ವಲ್ಪ ಹೊತ್ತು ನಮ್ಮ ಟೀಮ್ ಜೊತೆ ಅಲ್ಲಿ ಕುಂತಿದ್ವಿ ನಮ್ಮ ಕಡೆನಲ್ಲಿ ನಾಗರಾಜನ್ ಅವರು ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅವರು ರಘುಪತಿ ರೆಡ್ಡಿ ಅವರು ಈಗಾಗಲೇ ನಮ್ಮ ಬಾವಿ ಆ ಎಂ ಪಿ ಸಾಹೇಬರು ಕೂಡ ಮಲ್ಲೇಶನ್ ಅವರು ಕೂಡ ಬಂದಿದ್ರು ಇವಾಗ್ಲೇ ಅರ್ಧ ಗಂಟೆ ಒನ್ ಅವರ್ ಅಲ್ಲಿ ಕುಂತಿದ್ವಿ ಸುಮಾರು ಶಿಕ್ಷಕರು ಎಲ್ಲ ಬಂದ್ರು ನಮ್ಮ ಹತ್ರ ಬಂದು ಸ್ಲಿಪ್ ತಗೊಂಡು ನಾವು ಅವರು ನಮ್ಮನ್ಗೆ ಆಶೀರ್ವಾದ ಮಾಡಿ ಹೋದ್ರು ಶಿಕ್ಷಕರು ಈಗಾಗಲೇ ಗೊತ್ತಾಗ್ತಾ ಇದೆ ಪದವಿ ಕ್ಷೇತ್ರದ ಕೂಡ ನಮ್ಮ ಎನ್ ಡಿ ಎ ಅಭ್ಯರ್ಥಿನೇ ಗೆಲ್ಲುವುದು ಖಚಿತ ನಿಶ್ಚಿತ ಮೈತ್ರಿ ಚೆನ್ನಾಗಿದೆ